ಕರೆಂಟ್ ಪಾಸ್ ಆಗಿ ಹೋಗಿ ಐತ್ ನೋಡ್ರಿ.
ಓಕೆ, ಧನ್ಯವಾದಗಳು, ಧನ್ಯವಾದಗಳು. ಈಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲಾವಿದರು, ಹಾಸ್ಯ ಕಲಾವಿದರು ವೇದಿಕೆ ಮೇಲೆ ಬರ್ತಾ ಇದ್ರೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಮಜಾ ಭಾರತದ ಖ್ಯಾತ ಹಾಸ್ಯ ಕಲಾವಿದರು ರಾಗಿಣಿ ರಾಘು ಹಾಗೆ ಚಿಲ್ಲರ್ ಮಂಜು ವೇದಿಕೆ ಮೇಲೆ ಬರ್ತಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಅಣ್ಣ ಅಣ್ಣ ಅಣ್ಣ, ಏ ಬ್ಯಾಡಣ್ಣ ಬ್ಯಾಡಣ್ಣ ಅಣ್ಣ ಬ್ಯಾಡಣ್ಣ ಬ್ಯಾಡ ಬ್ಯಾಡ, ಕಾನೂನು ಕೈಗೆ ತಗೋಬೇಡ, ಬಾ ಬೇಡ ಬಾ.
ಓಕೆ, ನೂರು ಕಾಣಿಕೆ ಕೊಟ್ಟಾರೆ. ಇದು ನೂರ ಅಲ್ಲ, ಸಾವಿರದ ಒಂದು ಅಂತ ತಿಳ್ಕೊಂಡು ಅವರಿಗೆ ತುಂಬಾ ಆಭಾರಿಯಾಗಿದೆ. ತಗೋ ಹತ್ತು ರೂಪಾಯಿ ತಗೋ, ವಿಮಲ್ ತಿನ್ನು, ತೊಂಬತ್ತು ರೂಪಾಯಿ ನಂಗೆ ಬಾರ.
ಅವೇ ಐದು ರೂಪಾಯಿ ವಿಮಲ್ ಹಾಕು, ನಾನು ದೋಸ್ತಿ ನಂಬ್ತೀನಿ. ಈ ಮುನ್ನೂರು ರೂಪಾಯಿ ಲಿಫ್ಟಿ ಖರ್ಚು ಹುಡುಗ್ಯಾರ ನಂಬುದಲ್ಲ. ನಿಂಗಿದು ಬೇಕಿತ್ತ ಮಗಳೇ. ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಮ್ಮ ಚಿಲ್ಲರ್ ಮಂಜನ ಮತ್ತು ರಾಘು ಅಣ್ಣನವರನ್ನ. ಏಯ್
ಹ್ಞೂ ಹ್ಞೂ ಚಿಲ್ಲರ್ ಚಿಲ್ಲರ್ ಇದೀನಿ, ಇನ್ನು ಇನ್ನೂ ಚಿಲ್ಲರ್ ಇದೀನಿ, ಇನ್ನು ನೋಟ್ ಹಾಕಿ ಬಿಡಾಕ್ತಾ ಇರಲ್ಲ.
ನಾವು ನೋಟ.
ಹಾ ಜೋರಾಗಿಲ್ರಿ ಇನ್ನು. ಜೈ ಜೈ ಅನ್ಕೊಂತ ಇರಿ. ಮಕ್ಕೊಂಡ್ರಿನ್ರಿ ಅಕ್ಕಾರ? ನಮ್ಮ ಹುಡುಗರು ಎದ್ದಾರ, ನೀವು ಮಕ್ಕೊಂಡಿರಿ?
ಗಜಮ.
ಒಂದ್ಸರಿ ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ ನೋಡೋಣ. ಅಯ್ಯ ಸತ್ನೆ ಹೊಡಿನ ಹಂಗ್ ಹೊಡ್ತೀರಿ ನೀವು, ಹೊಡ್ರಿ ಗಂಡಸ್ರು ಒಂದ್ಸರಿ. ಹಾ ನೋಡ್ರಿ ಹಿಂಗ ಹೆಂಗ್ ಅಜ್ಜ ಹೆಂಗ್ ತಟ್ಟತಾನ ನೋಡ್ರಿ, ಈಗ ಹಿಂಗ ತಟ್ಟತಾನ. ಅಲ್ಲ ಶುರು ಮಾಡೋಣ. ಓಕೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಟಾಟಾ ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಾಳೆ. ಬಳ್ಳಂಬಳ್ಳ ಚಿಲ್ಲರ್ ಚಿಲ್ಲರ್ ಅಂತ ಬರೀ ಚಿಲ್ಲರ್ ಅಲ್ಲೋ, it's a brand. ಕರ್ನಾಟಕದ ನಂಬರ್ ಒನ್ ಸಿನಿಮಾ ಡೈರೆಕ್ಟರ್ ಇದೀನಿ. ಇವತ್ತು ರನ್ ಬೆಳಗಲ್ಲಿ ಸಿನಿಮಾ ಶೂಟಿಂಗ್ ಮಾಡೋಣ ಅಂತ ಬಂದಿನಿ. ಇಲ್ಲಿ ಒಳ್ಳೊಳ್ಳೆ ಹುಡುಗಿರಿದಾರಂತೆ. ಇಲ್ಲ ಪಾಪ ಅವಾಗ ಯಾವ ಓಕೆ ಅಂದಲ್ಲ ಕಾಣಿಸ್ತತಿ. ಓಕೆ ಅಂದ್ರೆ ಚಂದಗ ಕಾಣ್ತದ ಅವು. ಓಕೆ ಅಂದಲ್ಲ ಹಿಂಗ ಯಾವ ಹುಡುಗಿಯರ ಇಲ್ಲ ಅಂತ ಲೆಕ್ಕಕ್ಕ. ಅದಕ್ಕೆ ಒಳ್ಳೊಳ್ಳೆ ಹುಡುಗಿಯರ ಅದಾರ, ಹೀರೋಯಿನ್ ಮಾಡೋಣ ಅಂತ ಇದೀನಿ. ಯಾರಾದ್ರೂ ಹೀರೋಯಿನ್ ಆಗ್ತೀರಾ? ಆಗ್ತೀರಾ? ನೀವು ಆಗ್ತೀರಿ?
ಮಂಜನ, ಇದನ್ನ ಹಾಕೊಂಡು ಡಬಲ್ ಧಮಾಕ ಆಕೈತ್ ನಾವು.
ಆ ನಾನು ಯಾವ್ದ್ರ ಇನ್ನೊಂದು ಅನಿಮೇಷನ್ ಸಿನಿಮಾ ಮಾಡಿದಾಗ ಹಾಕೋತೀನಿ ಅವಾಗ. ಇವಾಗ ಇದನ್ನ ನಾವು ಆ ಸಿನಿಮಾ ಶೂಟಿಂಗ್ ಶುರು ಮಾಡೋಣ ಅಂತ ಇದ್ದೀನಿ. ಆದ್ರೆ ಏನ್ ಮಾಡ್ತೀಯಾ, ನಮ್ ಪ್ರೊಡ್ಯೂಸರ್ ಇಲ್ಲಿ ಸುರೇಶ ಸತೀಶ ಅಂತ ಇದಾರ ನಿಮ್ ಕಮಿಟಿಯವ್ರು. ನಾವ್ ನಮ್ಮೂರ್ ಹುಡುಗಿಯರ್ ಹೋಗ್ಬಿಟ್ಟವ್ರಿ, ಬಾಂಬೆ ಹೀರೋನ್ ಕರ್ಸ್ರಿ ಅಂತ ಅವ್ರು. ಹಿಂಗಾಗಿ ಬಾಂಬೆ ಹೀರೋನ್ ಕರ್ಸಿ ಸಿನಿಮಾ ಶೂಟಿಂಗ್ ಮಾಡಕತ್ತೇವೆ. ಬಾಂಬೆ ಹೀರೋನ್ ಕರ್ಸೋಣ? ಏ ಬಾಂಬೆ ಬರ ಮೇಲೆ ಆಗ.
Oh my God!
ಆ
So many people over here.
Hello,
Huh? Okay, nice. Now, hi. So,
ಅಜ್ಜ ಸೆಟದ ಹೋದಲ್ಲಿ ಹಾಗೆ ಹಾಗೆ ಹಿಂಗೆ ಅಜ್ಜ ಕುಣದಾಡ್ತಾನ.
ಅವರಿಗೆ ನಾನು ಹಾಯ್ ಹೇಳಲ್ಲ.
ಹಾ ಹೋಗ್.
ನಮಸ್ಕಾರ. Yes, nice.
ಹಾ ಆಹಾ, ಏನ್ ಗೌರವ ಏನ್ ತನ.
Thank you so much. Touch up please. Touch up please. Yes. ಸಾಲೆ ಕುತ್ತೆ ಕಮೀನೆ.
ಏ ಕುತ್ಕೊಂಡ್ಬಿಡ್ರಿ ಹಿಂದೆ ಸ್ವಲ್ಪ. ಮೀರಾ ಕುತ್ಕೊಂಡ್ಬಿಡು ಇಲ್ಲಿ. ಇಲ್ಲ ಆಕಿಗೆ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಆಗತೈತಿ. ಮುಂದ್ ನೋಡಾಕತ್ತಾನೆ ಅವ ಎಲ್ಲಿ ನೋಡಾಕತ್ತಾನಂತ ಆಕಿ ಕನ್ಫ್ಯೂಸ್ ಆಗತ್ತ. ಏ Touch up
Touch up please. Yes, ಸಾಲೆ ಕುತ್ತೆ.
ಯಾಕೆ ಅದೇ ಟಚ್ ಅಪ್ ಅಂದ್ರಲ್ಲ ಮೇಡಮ್, ಅದಕ್ಕೆ ಟಚ್ ಮಾಡಿ ಅಪ್ ಮಾಡ್ತಾ ಇದ್ದೆ.
What are you doing? ಏ, ನಾನು ಹೇಳಿದ್ದು makeup.
Makeup
Okay, leave it. I want caravan.
ಕೆರಾಗಿರ ಅಂದ್ರೆ ಬೂಟ ತಗೊಂತ ನೀನ್ ನಾವು ನೀನು
Thank you so much.
ಇದು ಯಾವ್ದ್ರ ಇದು? ಇಲ್ಲ ಬೂಟಿಗೆ ಸಗಣಿ ಹಚ್ಚಿ ಹೊಡಿತೀನಿ.
Wow, amazing.
ಇದು ಯಾವ್ದೋ ಇದು ಭಾಷೆ ಬರ್ಲಾರ್ದು ಕರ್ಕ ಬಂದ್ಬಿಟ್ಟು. ಇಲ್ಲ ನೋಡಿಲ್ಲ, ಆ ಚಪ್ಪಲಿಗೆ ಸಣ್ಣ ಮಕ್ಕಳದ ಅದನ್ನ ಹಚ್ಚಿ ಹೊಡಿತೀನಿ.
So cute.
ಅದಕ್ಕೆ ಕ್ಯೂಟ್ ಅಂತಾಳಲ್ಲ ಈಕಿ. ಪೂರ್ತಿ ಬರ್ಬಾದಾಗಿ ಹೋಗೈತಿ ಈಗ. ಕೂತ್ಕ ಮೇಡಮ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ. ಏ ಮೇಡಮ್, ಧೂಳು ಧೂಳು.
ಧೂಳು?
ಹಾ ಅಲ್ಲಲ್ಲ ಮೇಡಮ್, ಇಲ್ಲಿ ಇಲ್ಲಿ.
ಎಲ್ಲಿ ಧೂಳು? ಶಿವ.
ತೇರಿ ಮೇರಿ
ತೇರಿ
ನಾನು ನಿಮ್ದು ಹೆಸರು ತುಂಬಾ ಕೇಳಿದ್ದೀನಿ.
ರಿಯಲಿ?
ತುಂಬಾ ಜನ ನಿಮ್ದು ಹೆಸರು ಹೇಳ್ತಾರೆ.
Yeah
ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ಮಜಾ ಭಾರತದಲ್ಲಿ ನಿಮ್ದು ಹೆಸರು, colours ಕನ್ನಡದಲ್ಲಿ ನಿಮ್ದು ಹೆಸರು, colour ಸೂಪರ್ದಲ್ಲಿ ನಿಮ್ದು ಹೆಸರು, ಸಿನಿಮಾದಲ್ಲಿ ನಿಮ್ದು ಹೆಸರು, ಬೆಂಗಳೂರಲ್ಲಿ ನಿಮ್ದು ಹೆಸರು, ಉತ್ತರ ಕರ್ನಾಟಕದಲ್ಲಿ ನಿಮ್ದು ಹೆಸರು.
yeah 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 thank you so much. Thank you, thank you so much, thank you so much.
Sir, ನಿಮ್ಮ ಹೆಸರೇನು?
ಇವಳು ಯಾವಳೆ ಬೂಟಿ ಸಗಣಿ ಚೋಡದ್ಲಲ್ಲಪ್ಪ. ಅದು ಹೋಗ್ಲಿ ಮೇಡಮ್. ಮೇಡಮ್, ನೀವು ಸಿನಿಮಾಗೋಸ್ಕರ ಹೆಸರು ಚೇಂಜ್ ಮಾಡ್ಕೊಂಡ್ರಂತೆ, ಏನಂತ?
ಎಸ್, ರಾಗಿಣಿ ಚಿಮ್ಕಿ ಮಿಣ್ಕಿ.
ಪ್ರೊಡ್ಯೂಸರ್ ನೇಣು ಕುಣಕಿ. ನಾವು ಮರಕ್ ಹೊಂದಿಟ್ಟಿ ಆಟ ಮೊದ್ಲ ಒದರ್ಬೇಡ ಹಂಗ ನಾಯಿ ಒದರ್ದಂಗ. ಹಾ, ಇದುವರೆಗೂ ಎರಡು ಸಿನಿಮಾ ಮಾಡಿದಿರಿ ಮೇಡಮ್?
Thank you, thank you so much. My God, ಅಮ್ಮಗೆ ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ಬಟ್ ಯಾವುದು ರಿಲೀಸ್ ಆಗ್ಲಿಲ್ಲ.
ಏಯ್ ಏ ಯಾರ ಮಗ ನಿಮ್? ಆ
ನೀವು?
ನಾನು ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ನಂದು ಒಂದು ರಿಲೀಸ್ ಆಗ್ಲಿಲ್ಲ.
ನೈಸ್. ನಮ್ ನಮ್ದು ನಿಮ್ದು ಒಂದೇ.
ಇಲ್ಲ ಮೇಡಮ್, ನಿಮ್ದೇ ಬೇರೆ ನಮ್ದೇ ಬೇರೆ. ಮೇಡಮ್, ಈಗ ಶೂಟಿಂಗ್ ಸ್ಟಾರ್ಟ್ ಮಾಡ್ಬಿಡೋಣ.
ಓಕೆ,
ಸಿನಿಮಾ ಕತೆ ಏನ್ ಗೊತ್ತಾ ಮೇಡಮ್?
ಹೇಳಿ.
ಹುಡುಗ ಮೈಲಾರಿ ಮೇಡಮ್. ಒಂದು ಹತ್ತು ಅವನೇ ಅವನ ಮೈ ಮಾರಿ, ಮೈ ಮಾರಿ ಅಲ್ಲ ಮೇಡಮ್, ಅವ ಅಂತ ವ್ಯಕ್ತಿ ಅಲ್ಲ ಅವನು.
ಮೈಲಾರಿ. ಆ
ಮೈಲಾರಿ ಎಲ್ಲ ಮಾರ್ಕೋತಾನೆ, ಮೈ ಮಾರ್ಕೊಳ್ಳಲ್ಲ ಅವ.
ಮೈಲಾರಿ. ಓಕೆ,
ಮೇಡಮ್, ಹತ್ತು ವರ್ಷ ಲವ್ ಮಾಡಿರ್ತಾನೆ ಮೇಡಮ್.
ಹತ್ತು ವರ್ಷ, ಟೆನ್ ಇಯರ್ಸ್, ದಸ್ ಸಾಲ್, ಹತ್ತು ವರ್ಷ.
ಲವ್ ಮಾಡಿ ಟೆನ್ ಇಯರ್ಸ್, ಹತ್ತು ದಸ್ ಸಾಲ ಏ ನಿಮ್ಮ ಅದೇ ಹತ್ತು ವರ್ಷ.
ನಾ ಈ ಸಿನಿಮಾ ಮಾಡಲ್ಲ, ಹೋಗ್ತೀನಿ.
ಏ ಸ್ವಾಮಿ ಮೇಡಮ್, ಕಾಲ್ ಬೀಳ್ತೀನಿ, ಎಲ್ಲದಕ್ಕೂ ಕರ್ಕೊಂಡೆ ಬರ್ಬೇಕಲ್ಲ ಮೇಡಮ್ ನಿಮ್ಮ ಎಲ್ಲ. ಮೇಡಮ್, ಹತ್ತು ವರ್ಷ ಲವ್ ಮಾಡಿರ್ತಾನೆ, ಹತ್ತು ವರ್ಷ ಲವ್ ಮಾಡಿ ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್ ನಿಮ್ಮನ್ನ, ಬಿಟ್ಟು ಹೋಗ್ಬಿಟ್ಟಿರ್ತಾನೆ.
ಹತ್ತು ವರ್ಷ ಲವ್ ಮಾಡಿ ನಾನು ಹೇಳ,
ಹಾ ಹೇಳಿ ಮೇಡಮ್, ಹೇಳಿ. ಏಯ್ ಯಾಕೆ?
ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ.
ಹಾ ಹಿಡ್ಕೋ ಗಟ್ಟಿಗೆ.
ತ್ರೀ ಟೂ ಒನ್.
ಹಾ
ಏನ್ ಮಾಡಿರ್ತಾನೆ?
ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್.
ಓಕೆ,
ಓಕೆ,
ಹೇಳ್ತೀನಿ ಹೇಳ್ತೀನಪ್ಪ,
ಹಾ ಹೇಳ್ತಾನೆ.
ಹೇಳ್ತೀನಿ.
ಹಾ
ಬಿಟ್ಟಿ ಹೋಗಿ ಬೇಡ ನಂದು
ಏಯ್ ನಿಂದ ಯಾವ ಬಿಟ್ಟು ಹೋಗಿದ್ದಾನೆ ಇಲ್ಲಿ? ಬಿಟ್ರೆ ಹಿಡ್ಕೊಳಕ ನಿಂತಾರ ಮುಂದ್ಗಡೆ. ಬಿಟ್ಟೋಗ್ಬೇಡ ನಂದು ಅಲ್ಲ, ಏಯ್ ಬಿಟ್ಟೋಗ್ಬೇಡ, ಏಯ್ ಯಾವಳು ಇವಳು?
ನಿಂದು ಅವ್ರದ್ದು
ಬಿಟ್ಟೋಗ್ಬೇಡ ನನ್ನ.
ನನ್ನ.
ಹಾ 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 ಮೇಡಮ್, ನೀವು ಜೋರಾಗಿ ಅಳ್ಬೇಕು madam.
Oh my God, I said ನಂದು. ಓಕೆ, ಲೀವ್ it. ಬಿಟ್ಟೋಗಿರ್ತಾನೆ, ಅವಾಗ ನಾನು ಏನ್ ಮಾಡ್ಬೇಕು? Mylari, what nonsense is talking.
ಯಾಕೆ?
ಜೋರಾಗಿ ಎಳಿಬೇಕು ಹೇಳ್ತಾರೆ.
ಏಯ್ ಎಳಿಬೇಕು ಅಲ್ಲ, ಅಳ್ಬೇಕು, ಅಳ್ಬೇಕು. ಕ್ರೈಯಿಂಗ್, ಕ್ರೈಯಿಂಗ್, ಹಾ ಕ್ರೈಯಿಂಗ್.
ಓ ಕ್ರೈಯಿಂಗ್. ನಾನು ಸರಿ ಅಲ್ಲ,
ಅಳಿ ಮೇಡಮ್, ಅಳಿ. ಏಯ್ ಬಾಯಿಂದ ಅಳು. ಹಾ ಹಾ ಓಕೆ.
ಇನ್ನೊಂದ್ಸಲಿ ಟ್ರೈ ಮಾಡಿ.
ಬಾಯಿಂದ ಅಳ್ರಿ.
ಅದು ನಂಗೆ ಒಂದು ಪ್ರಾಬ್ಲಮ್. ನಾನು ಚಿಕ್ಕ ಹುಡುಗಿರ್ಬೇಕಾದ್ರೆ ತುಂಬಾ ಅಳ್ತಾ ಇದ್ದೆ, ನಮ್ಮಮ್ಮ ನಂಗೆ ಹೊಡಿತಾ ಇದ್ರು.
ಹಾ.
ಸೊ ಇವಾಗ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ ಬರುತ್ತೆ ಸರ್.
ಹಾ, ಅವ್ರ ಅವ್ರದ್ದು ಬೇರೆ ಶೂಟಿಂಗ್ ನಡೆದೈತೆ ಮೇಡಮ್ ಅಲ್ಲಿ.
ಹೌದಾ?
ಹಾ, ಅವ್ರ ಶೂಟಿಂಗ್.
ನಾ ನಾ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ.
ಹ್ಮ್ ಅದ್ ನಿಮ್ಮವ್ ಹಡ್ದಾಳ ಏನ್ ಮಾಡ್ಯಾಳ ಯಾವ ಬಲ್ಲ, ಅದ್ ಹೆಂಗ್ ಬರ್ತೈತೆ ನೋಡ್ತೀನಿ ಮೇಡಮ್. ಇವಾಗ ಒಂದ್ ನಿಮಿಷ ಇರಿ. ಇವಾಗ ಹೇಳಿ ಮೇಡಮ್, ಅದ್ ಹೆಂಗ್ರ ಹೊಯ್ಕೊಂಡು ಹೋಗೋತ್ತಾಗೆ. ಓಕೆನಾ
ಅಲ್ಕೊಂತ ಅಲ್ಕೊಂತ ಎಲ್ಲಿಂದ ಬರ್ಬೇಕು?
ಮೇಡಮ್? ಅಲ್ಲಿ ಮರ ಕಾಣುತ್ತೆ ಗೊತ್ತಾ?
ಉದರ್ ಪೇಡ್ ಹೈ ನಾ, ಬಡಾ ಪೇಡ್.
ಆ ಪೇಡ್ ಇದೆಯಲ್ಲ, ಆ ಹಸಿರು ಹಸಿರು ಮರ ಇದೆಯಲ್ಲ, ಆ ದೊಡ್ಡ ಪೇಡ್ ಅಲ್ಲಿದೆಯಲ್ಲ,
ಓ, ಅಲ್ಲಿ ಹಸಿರು ಮರ, ದೊಡ್ಡದು ಪೇಡ್ ಇದೆ ಅಲ್ಲ, ಅಲ್ಲಿ ದೊಡ್ಡದು, ಅಲ್ಲಿ ಕಾಣ್
ಅದೇ ಮರ, ಅಲ್ಲಿಂದ ಬರ್ತೀಯ? ನಡಿನಾ?
ಸರ್.
ಹಾ,
ತುಂಬಾ ದೂರ ಆಗತ್ತೆ
ದೂರ. ಒಂದ್ ಕೆಲಸ ಮಾಡಿ, ಅಲ್ಲಿ ಬಂಡೆ ಕಾಣುತ್ತೆ ಗೊತ್ತಾ ಮೇಡಮ್?
ಬಂಡೆ ಕಾಲಪತ್ತೆ ದೊಡ್ಡ ಬಂಡೆ ಅಲ್ಲಿದೆಯಲ್ಲ, ಅಲ್ಲಿ ಏನ್ ಮಾಡ್ಬೇಕು?
ಆ ಕಾಲ ಪತ್ತರ್ ಇದೆಯಲ್ಲ, ಆ ದೊಡ್ಡ ಅಲ್ಲಿದೆಯಲ್ಲ, ಆ ಹೋಗಿ ಕೂತ್ಕೊಂಡ್ಬಿಡು. ಅಲ್ಲಿಂದ ಬರ್ತೀಯಮ್ಮ?
ಓಕೆ ಸರ್.
ರೆಡಿನಾ?
ಸರ್ ದೂರ ಆಗತ್ತೆ.
ದೂರ ಆಗುತ್ತೆ. ಒಂದ್ ಕೆಲಸ ಮಾಡು, ಆ ವಾಚ ಆಗಲಿಂದ ನಿನ್ನ ನೋಡಕತ್ತಾನ ಬಾಳ, ಅದನ್ನ ತೊಡೆ ಮೇಲೆ ಕೂತ್ಕೊಂಡ್ಬಿಡು.
ಇವರಾ? ಓಕೆ, ಹಾ,
ಏ ಬರ್ಗಟ್ಟೋಳೆ, ಹೋಗಿ ತೊಡೆ ಮೇಲೆ ಕೂತ್ಕೋ, ಕಾಲಿಂದ ಇಲ್ಲಿ ಚಿಮ್ ಹೋಗಿತಾನೆ, ಇಲ್ಲಿ ಬಂದು ಬೀಳ್ತಿ. ಓಕೆನಾ?
ದೂರ ಆಗತ್ತೆ ಸರ್.
ದೂರ ಆಗೈತೆ. ಇವಳು ಯಾರ ಬೆಂಗಳೂರು ಬಿಟ್ಟು ಬರ್ತೀರಿ ನಮ್ಮ ಟಮ್ ಟಮ್
ಇಲ್ಲ ಇಲ್ಲ ಸರ್, ಸಾಂಗ್ ಹಾಕಿದ್ರೆ ಅಲ್ಲಿಂದ ನಾ ಬರ್ತೀನಿ.
ಬರ್ತೀಯಾ?
Yes sir, yes sir.
ರೆಡಿನಾ? Roll camera, music, next next.
ಇದು ಅಲ್ಲ.
ಹಾ, ಆಗ್ತಾನ, ಅವ್ನು ಕನ್ಫ್ಯೂಸ್ ಆಗದಾನೆ, ಯಾವಾಗ್ಲೂ ಕನ್ಫ್ಯೂಸ್ ಅಲ್ಲೇ ಇರ್ತಾನ. ಓಕೆ, ರೆಡಿನಾ?
ಎಸ್.
ಹಾ, ಎಲ್ಲ ಕಡೆ ಸುತ್ತಮುತ್ತ ನೋಡ್ತಿರ್ತಾನಲ್ಲ. ಹಾ, ನೀರ್ ರಾ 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 ನಂಗೆ ಆಗತ್ತಮ್ಮ. ಹಾ, ಬನ್ನಿ ಮೇಡಮ್. ಹಾಕದ್ ಪೂರ್ತಿ ಹಾಕ್, ಪೂರ್ತಿ ಹಾಕ್. ಅವನ್ ಕಾಲ
Oh my God.
ಏನ್ ಸೂಪರ್ ಆಗಿ ಮಾಡ್ತೀರಿ ಮೇಡಮ್.
आपका आशीर्वाद.
ಏ ನಿಮ್ಮ ಆಶೀರ್ವಾದ madam.
Thank you sir,
boot ಗಿಡ್ತ ಹೊಡೆದು ಬಿಡುತ್ತೆ. ಹತ್ತಿತ್ತಲ್ಲ ಹೆಚ್ಚಿಗೆ ಹೆಚ್ಚಿಗೆ ಕೊಂದ್ಬಿಟ್ರಿ ನಮ್ಮ ಮೇಡಮ್.
thank you sir. ಇವಾಗ ಏನು ನನಗೆ
ಇವಾಗ ಲಿರಿಕ್ಸ್ ಮೇಡಮ್.
ಲಿರಿಕ್ಸ್ ಯಾವ ಸಾಂಗ್?
ಹಾ, ಸಾಂಗ್ ಯಾವ್ದು ಗೊತ್ತಾ ಮೇಡಮ್? ನೀ ಮೀಟಿದ
Wow,
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
amazing, such a beautiful song.
Thank you so much.
ನನಗೆ ಚೂರು ಅರ್ಥ ಆಗ್ಲಿಲ್ಲ. ಮೀಟಿತು ಅಂದ್ರೆ ಏನು?
ಮೀಟಿತ್ತು ಅಂದ್ರೆ ಹಿಂಗ ಆರೆ ಗುದ್ದಿ ತಗೊಂಡು ಮೀಟ್ಕಂತ ಹೋಗೋದು.
ನಾನು ಹೇಳ
ಹಾ ಹೇಳು. ಏಯ್ ಹಾ
ಶ್ರುತಿ ಹಿಡ್ಕೊಳ್ತೇನೆ. ನಿಂದು ಮೀಟಿತು,
ಏಯ್ ಅದಲ್ಲಮ್ಮ, ಯಾಕೋ ಕಟ್ ಮಾಡ.
ನಂದು ಮೀಟಿತು, ಅವ್ರದ್ದು ಮೀಟಿ ಇವ್ರದ್ದು ಮೀಟಿತು,
ಅದಲ್ಲಮ್ಮ, ಏಯ್ ಅದಲ್ಲ,
ಅನ್ನದು ಮೀಟಿತು.
ಏಯ್ ಅದಲ್ಲಮ್ಮ, ಹೋಗು ಹೋಗು ಒಂದ್ಸಲಿ ಎಲ್ಲಾರ್ದು ಮೀಟ್ಕೊಂಡ್ ಬಂದ್ಬಿಡು ಹೋಗು. ಮೀಟಿತು ಅಲ್ಲ, ಮೀಟಿದಾ ದಾ.
ದಾ I said two.
ತೂ ನಿನ್ ಮಗಕ್ ನನ್ನ ಬೆಟ್ಟಿ ಸಿಗಾಕ ನಿಮ್ಮ
Thank you so much sir.
ರೆಡಿನಾ?
ಈ ಸಾಂಗ್ ಬೇಡ.
ಈ ಸಾಂಗ್ ಬೇಡ, ಬೇರೆ ಸಾಂಗ್ ಮೇಡಮ್.
ಯಾವುದು?
ಯಾವ ಸಾಂಗ್ ಗೊತ್ತಾ ಮೇಡಮ್? ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು, ಎಡಗಾಲು ಎಡವಿದರು ಸುಡಿವಿಲ್ಲ ಎಲ್ಲಿ ನೀನು.
Wow, so nice, such a beautiful song.
Thank you.
ಇದು ಅರ್ಥ ಆಗ್ಲಿಲ್ಲ, ಇಂಗ್ಲಿಷಲ್ಲಿ ಹೇಳಿ ನನಗೆ.
ಇಂಗ್ಲೀಷಲ್ಲಿ ಎಲ್ಲ ಹೇಳಿ ಕರ್ಕೊಂಬಂದರ್ಗೆ ಏನು ಹೇಳಿ ಮೇಡಮ್? ಬಲಗಣ್ಣು, right eyes, right eyes ಪಟಾಪಟ ಬಡ್ದಿಂಗ್, right ice ಪಟಾಪಟ ಬಡ್ದಿಂಗ್.
Right eyes, right eyes, right eyes, ಟಪಾ ಟಪ್
ಏಯ್ ಟಪಾ ಟಪ್ ಟಪಾ ಟಪ್ ಅಲ್ಲಮ್ಮ, ಪಟಾಪಟ ಬಡ್ದೆ,
ಟಪಾ ಟಪ್
ಪಟ ಟಪಾ ಟಪ ಬಡ್ದೆ, ಪಟ್ಕಾ ಪಟ್ಕಾ ಬಡ್ದೆ.
ಪಟಕ ಪಟಕ. Okay, when my right eyes blink, why are you not coming towards me?
You why not coming towards links coming towards me, okay?
ಕನ್ನಡದಲ್ಲಿ ಹೇಳಿ,
ಬಲಗಣ್ಣು ಬಡಿ, ಬಲಗಣ್ಣು.
ಕಟ್ ಕಟ್ ಮಾಡಿ ಹೇಳಿ ನನಗೆ. ಸ್ಟಾಪ್. ಬಾಳೆಹಣ್ಣು.
ಏಯ್ ಬಾಳೆಹಣ್ಣು ನಿಮ್ಮ ಒಬ್ಬನ್ ಸೇಬು ಹಣ್ಣು,
Thank you.
ಬಾಳೆಹಣ್ಣಲ್ಲಮ್ಮ, ಬಲಗಣ್ಣು ಬಡಿದಾಗ ಬಡಿದಾಗ
ಬಲೆ ಕಣ್ಣು. ಐದು ರೂಪಾಯಿ.
ಐದು ರೂಪಾಯಿ ಕೊಡಲ್ಲ, ಹತ್ತು ರೂಪಾಯಿ ಕೊಡ್ತಾರೆ, ಹೋಗ್ಬಿಡ ಕೊಟ್ಟಾಕ. ಬಲಗಣ್ಣು ಬಡಿದಾಗ
ಬಲೆ ಕಣ್ಣು. ಪಟಿತ ಪಟಿತ
ಹಂಗ ಕಕ್ಕೆಂಡಿ ಬಡಿದಾಗ ಬಟಟಾಗ ಬರಲಿಲ್ಲ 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 ಬರಲಿಲ್ಲ.
ಪಟಿತಾಗ ಆ ಬಲಲೆ ಬಲಲಿಲ್ಲ
ಹಂಗ ಸೆಟ್ಕೊಂಡು ಹೋಗು. ಬರಲಿಲ್ಲ
ಬಲಲಿಲ್ಲ.
ಯಾಕೆ ನೀನು ಕೊಂದು ಬಿಡ್ತೀಯಲ್ಲ ನನ್ನ, ಕೊಲೆ ಮಾಡಕ್ ಬಂದಿ ಇಲ್ಲಿ ಯಾಕೆ?
ಯಾ ಯಾಕೆ ನೀನು ನೀನು ನೀನು
ನೀನು ನೀನು ನೀನು ಏಯ್ ನೀನು
ಏಯ್ ನೀನು
ಏ ಹುಟ್ಟು ನನ್ನ ಬಾಯಿ ನೀ ನಾನು ಹಾ ಅಲ್ಲಿ ನಮ್ಮ ಅಪ್ಪ ಇಡ್ಲಿಲ್ಲ.
ನೀನು ನೀನ್ ಯಾಕೆ ಬರ್ಲಿಲ್ಲ?
ಏಯ್ ಯಾವ ಹೇಳ್ತಾನ್ರಿ ಈಕಿಗೆ?
ಆಮೇಲೆ
ಬಲಗಣ್ಣು ಬಿಡ್ತಾಯ್ತಾ, ಎಡಗಾಲು ಯಾ ಅಲ್ಲ ಎಡಗಾಲು. ಹಾ ಏನ್ ಶಾಣೆ ಇದೀಯೋ ಮರ್ರೆ, ಹೋಗಿ ಮೂರು ದಿನ ಇಟ್ಗ ಈಕಿನ ಇಟ್ಕ.
ಬರ್ಲಾ?
ಹಾ ಹೋಗು, ನೀನೇನು ಅವ್ರ ಇವ್ರ ಲೆಕ್ಕ ಇಲ್ಲ, ನೀನು ಕಂಡ್ರೆ ಕೂಡ ಹೊಟ್ಟು ಬಿಡ್ತೀವಿ.
Thank you sir, thank you so much.
ಹಾ ಎಡಗಾಲು
ಎಲ್ಲಿಗೆ? ಎಕಡೆ
ಎಡಗಾಲು ಎಕ್ಕಡ ಕಾಲು ಚಪ್ಲಿ ಕಾಲು ಎಡಗ ಲೆಫ್ಟ್ ಲೆಗ್.
ಎಕಡೆ ಕಾಲು, ಎಗಡಿ ಲೆಫ್ಟ್ ಲೆಗ್, ಎಗಡಿ ಕಾಲು,
ಹಾ ಎಡ ಎರಡು ಕಾಲು ನಿಮ್ಮ ಅಜ್ಜಿ ನಾಲ್ಕು ಕಲ್ಲು.
ಎಡಿ ಗಾಲು
ಎಡಗಾಲು ಎಡವಿದರು ಎಡವಿದರು ಹ್ಞೂ ಎತ್ತು ಬಿತ್ತಿ ಇವ್ರ ಅಜ್ಜಿ ಎಂ ಪಿ.
ಎತ್ತಿ ಬಿಟ್ಟು. ಸರ್ ಪ್ಲೀಸ್ ಆ ಸಾಂಗ್ ಹಾಕ್ಬಿಡಿ, ನಾನು ಆಕ್ಟ್ ಮಾಡ್ಬಿಡ್ತೀನಿ
ಆ ಮಾಡಪ್ಪ, ರೆಡಿನಾ?
ಸರ್.
Roll camera music.
ಏ, ಇವ್ರದ್ದು ಹೋಯ್ತು.
ನಮ್ದು ಹೋಗಲ್ಲ, ಹೋಗಿಸ್ಬಿಟ್ಟಿಯಲ್ಲ. ಹುಚ್ಚನ ಕೇಳ್ದೆ ತಾನೇ ನಿನಗೆ?
ಈ ಸಾಂಗ್ ಅಲ್ಲಿ ನಂಗೆ ಇಷ್ಟ ಆಗಿದ್ದು ಯಾವ್ದು ಗೊತ್ತಾ?
ಯಾವುದು ಬೈ ಕಡೆಗೆ ಸಾಂಗ್ ಬೇಡ ಇವಾಗ, ಡೈಲಾಗ್ ಅವ್ನ್ ಕಟ್ ಮಾಡಿ ಕೊಡ್ತಾರಲ್ಲ, ಹಿಂದ್ ಕುಂತಾರಲ್ಲ.
ಮತ್ತೆ ಉದ್ದ ಉದ್ದ ಹಾ ಹೇಳಿ ಯಾವುದು?
ಡೈಲಾಗ್ ಏನ್ ಗೊತ್ತಾ ಮೇಡಮ್?
ಏನು?
ನೀನು
ಯಾರು?
ನೀನು ಏ ಇಂಗ್ಲೀಷ್ ಭಾಳ ಶಾಣೆ ಇದೀನಿ ನಾವು ನೋಡಿ, ನಾನು ನೂರಕ್ಕೆ ನೂರು ತಗೊಂಡೆ ಅಂತ. ನೀನು
ಇವ್ರದ್ದು ಮತ್ತೆ ಮತ್ತೆ ಹೋಗ್ತಾ ಇದೆ, ಚೇಂಜ್ ಮಾಡಿ ಕೊಟ್ಬಿಡಿ ಅವ್ರಿಗೆ. ಹಾ, ಅದೇ ಹೇಳ್ತೀನಿ ಸರ್. ಅದು ಆಮೇಲೆ ಏನು? ಮೀನು. ಏನು? You hey you not. ಆಯ್ತು. Yes sir, ready sir.
O hello, ಹಾ ರೆಡಿನಾ ಮೇಡಮ್?
Yes sir.
Dialogue ಏನ್ ಗೊತ್ತಾ?
ಹಾ ಹಾ,
ಹಾ ಹಾ ಡೈಲಾಗ್ ಏನ್ ಗೊತ್ತಾ ಮೇಡಮ್?
ಏನು?
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ಮೀನು. ನೀ ಮೀನು
ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ಮೀನು ಫಿಶ್.
ಮೀನ್ ಮೀನಲ್ಲ, ನೀನು ಯು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ನೀನು ನಂದು ಅಡಿ ಯಾಕೆ ಬರ್ತಾ ಇಲ್ಲ?
ಏಯ್ ಅಡಿಯಲ್ಲಮ್ಮ, ಕಡೆ ಕಡೆ ನೀ ನಿಮ್ಮ ಅಜ್ಜಿ ತಿಥಿ ಒಡೆ.
ತೊಡೆ ವಡೆ
ನೀನು ನನ್ನ ಕಡೆ ಹತ್ರ, ಹಮಾರ ಪಾಸ್ ಹಮಾರ ಪಾಸ್ ಹಮಾರ ಪಾಸ್.
ಪಾಸ್ ಹತ್ರ ಪಾಸ್ ಪಾಸ್ ಪಾಸ್.
ಹಾ
ನೀನು ನನಗೆ ಹತ್ರ ಮರ ಪಾಸ್ ಹತ್ರ ಇಲ್ಲ.
ಹಾ ಬರ್ತಾ ಇಲ್ಲ,
ನೀನು ನನಗೆ ಹತ್ರ ಪಾಸ್ ಮರ ಹತ್ರ ಇಲ್ಲ ಇಲ್ಲ.
ಹತ್ತು ರೂಪಾಯಿ ಕೊಡ್ತಾ ಇಲ್ಲ, ಇಪ್ಪತ್ತು ರೂಪಾಯಿ ಆಗಿದೆ ಈಗ. ಏಯ್ ನೀನು ನನ್ನ ಹತ್ರ ಯಾಕೆ?
ನೀನು ನನಗೆ ಹತ್ರ ಹತ್ರ ಇಲ್ಲ.
ನಾನು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ.
ಚಪ್ಪಲಿ ತಗೊಂಡು ಹೊಡಿತೀನಿ.
ಯಾಕೆ ನನಗೆ ಹುಚ್ಚಿಡಿದು ಬಿಟ್ಟೈತೆ ಅದಕ್ಕೆ ಡೈ.
ನೀನ್ ಯಾಕೆ ಮಾಡ್ತೀಯ ಡೈಲಾಗ್? ನೀನು ನನಗೆ ಹತ್ರ ನೀನು ನನಗೆ ಹತ್ರ ಪತ್ರ ಇಲ್ಲ, ನಾನು ನಿನಗೆ ಹತ್ರ ಪತ್ರ ಮಾಡ್ತೀನಿ.
ಹ್ಮ್ ಹ್ಮ್ ಏನೋ ಹೊಯ್ಕೊಂಡು ಹೊಯ್ಕೊಂಡು ಹೋಗತ್ತಾಗ, ಓಕೆನಾ ಈ ಮೇಡಮ್?
Yes sir, yes sir,
ಇದು emotion scene madam, climax madam.
okay sir, yes sir,
Madam music ಬರ್ತಾ ಇರುತ್ತೆ ಮೇಡಮ್, ಒಂದೊಂದೇ ಎಲೆಗಳು ನಿಮ್ಮ ತಲೆ ಮೇಲೆ ಬೀಳ್ತಿರುತ್ತೆ, ನೀವು ಡೈಲಾಗ್ ಹೇಳ್ಬೇಕು madam.
okay sir, yes sir, okay okay sir, yes I am ready sir, yes.
Feeling madam ರೆಡಿನಾ madam? Roll camera action.
ये साले कुत्ते कमीने, ये क्या है?
ಆ ಮೇಡಮ್ ಅದು ಅಲ್ಲ ಮಿಸ್ ಆಗಿ ಅದು
ನಾನು ಕಾರ್ಪೊರೇಷನ್ ಗಾಡಿನ ಕಸ ತಂದು ನನ್ನ ಮೇಲೆ ಹಾಕಕ್ಕೆ you nonsense.
ಅಲ್ಲ ಮೇಡಮ್, ಅದು ಸಾರಿ ಗೊತ್ತಾಗ್ಲಿಲ್ಲ, ಹಂಗಿಲ್ಲ madam, sorry.
What kind of cinema is this? Get lost you idiot.
ಅಲ್ಲ ಮೇಡಮ್ ಅದು
ಜಾಸ್ತಿ ಮಾತಾಡಬೇಡ ನೀನು, you scoundrel. ಇಲ್ಲ ನೋಡು, ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗ್.
ಏನು? ಏಯ್ ಏನ್ ಮಾತಾಡ್ತೀಯಮ್ಮ ನೀನು? ನೀ ಏನು ಮಾತಾಡ್ಬೇಡ, ಎಲ್ಲ ಎತ್ಕತ್ತೀನಿ ಸರಿನಾ? ನೋಡು,
ಸೈಡ್ ಇಂದ ಕ್ಲೀನ್ ಆಗಿ ಹೆತ್ಕೊಳ್ಳಿ.
ಏಯ್ ಎತ್ಕೊಳ್ಳೋದೇ ಎತ್ಕತ್ತೀನಿ, ಮತ್ತೆ ಅದು ಕ್ಲೀನಾಗಿ ಸೈಡಿಂದ ಎತ್ಕೋಬೇಕಂತ ಇವ್ರಿಗೆ.
ಚೇರ್ ಮೇಲೆ ಸ್ವಲ್ಪ ಹೆತ್ಕೊಳ್ಳಿ.
ಏ ನೀನ್ ಮಾತಾಡ್ಬೇಡ ಕಣಮ್ಮ, ಸಾಕಾ?
Mylari, if you don't mind, ತಲೆ ಮೇಲೆ ಸ್ವಲ್ಪ ಹೆತ್ಕೊಳ್ತೀರಾ?
ಹಾ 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 ಹೋಗ, ಅವ್ನು ಕೂತ್ಕೊಂಡ್ಬಿಡ್ತಾನ ಬಾ. ಏಯ್ ಬಾಮ್ಮ ಈ ಕಡೆಗೆ ಬಾ, ಡೈಲಾಗ್ ಹೇಳ್ ಬಾ.
ಅಕ್ಕ, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಅವರು ಹೆತ್ಕೊಳ್ತಾನೆ ಇಲ್ಲ.
ಅಮ್ಮ ಮುಗಿದ ಮೇಲೆ ಎತ್ಕೋತಾರೆ ಬಿಡಮ್ಮ. ಅವನು ಅದಕ್ಕೆ ರೆಡಿ ಇದ್ದಾನ ಅವ್ನು, ಮತ್ತೆ ಪ್ಯಾಂಟ್ ತೆಗತ್ತಾನ ಬೇಡಮ್ಮ. ಮೇಡಮ್ ರೆಡಿನಾ? ಡೈಲಾಗ್ ಹೇಳಿ madam, climax madam.
Yes sir,
Madam ರೆಡಿನಾ? ಮೇಡಮ್ ತಡಿ, ನಾನು ಡೈರೆಕ್ಟರ್ ನೀನು. ಆ ಎಮೋಷನಲ್ ಫೀಲ್, ಆ ಫೀಲ್ ಆಗ್ಬೇಕ ಬೇಡ ಹೀರೋಯಿನ್. ಮೇಡಮ್ ರೆಡಿನಾ?
yes sir.
Madam mood, madam mood, emotional action.
ನೀನು
ಹಾ
ನೀನು ನನಗೆ
cut cut, open madam, open.
ಎಲ್ಲರ ಮುಂದೆ
ಎಲ್ಲ I dialogue open open. ಓಕೆನಾ? ರೆಡಿನಾ ಮೇಡಮ್? ಪಕ್ಕ ಬರ್ಬೇಕು ಕ್ಲೈಮ್ಯಾಕ್ಸ್. ಸಿನಿಮಾ ನಿಂತಿರೋದೇ ಇದ್ರ ಮೇಲೆ. ಏನಂತೀಯಪ್ಪ? ಹಾ ಮೇಡಮ್, ಯಾರು ಪಕ್ಕ ಅಲ್ಲ, ಸಿನಿಮಾ ಕ್ಲಿಯರ್ ಆಗಿ ಬರ್ಬೇಕು.
ಯಾರ ಪಕ್ಕ ಬರ್ಬೇಕು ನಾನು?
ರೆಡಿನಾ madam?
Okay, yes.
Mood madam, mood. ಏಯ್ ಆಕ್ಷನ್.
ನೀನು ನೀನು
ಹಾ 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 ಹೋಗಿ ಒಂದಕ್ಕೆ ಹೋಗ್ಬರ್ತೀಯಾ? ಹೇಳು.
ನೀನು ನನಗೆ ಹತ್ರ ಹತ್ರ
Cut cut, open madam, open. ಯಾಕೆ
ಅಲ್ಲೆಲ್ಲ ಹೇಗೆ ನೋಡ್ತಿದ್ದಾರೆ ನನಗೆ
ಮೇಡಮ್? ಈ ಸಿನಿಮಾ ಕ್ಲೈಮ್ಯಾಕ್ಸ್ಗೋಸ್ಕರ ಕಾಯ್ತಾ ಇದ್ದಾರೆ ಮೇಡಮ್ ಎಲ್ಲರೂ.
ನಿಜವಾಗ್ಲೂ.
ಪ್ಲೀಸ್ ಮೇಡಮ್, ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಬೇಗ ಪಟ್ಟ. ಎಲ್ಲ ರೆಡಿನಾ ಕ್ಲೈಮ್ಯಾಕ್ಸ್ ನೋಡಕ್ಕೆ? ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಕ್ಲೈಮ್ಯಾಕ್ಸ್ಗೆ. ಅವ್ರಿಬ್ರು ಅವ್ನಿಗೊಬ್ಬನಿಗೆ ಕ್ಲೈಮ್ಯಾಕ್ಸ್ ತೋರಿಸ್ತೇನೆ, ನಾವು ಅಷ್ಟೇ ವೇಟ್ ಮಾಡಕತ್ತ.
Yes sir.
ಮೇಡಮ್ ರೆಡಿನಾ? Madam mood, madam mood. ಏಯ್ ಆಕ್ಷನ್.
ನೀನು ನೀನು ಯಾಕೆ ನನಗೆ ಕತ್ರ ಕತ್ರ ಕತ್ರ
ಹ್ಮ್ ಹ್ಮ್ cut cut cut, open madam, open. ಏಕೆ
ಅಲ್ಲಿ ಆಂಟಿ ಎಲ್ಲ ನೋಡ್ತಾ ಇದ್ದಾರೆ ಅವರು.
ಪಾಪ ಇಷ್ಟೊತ್ತಾದ್ರೂ ಅದಕ್ಕೆ ನೋಡ್ತಾ ಇದ್ದಾರೆ ಅವರು.
ನಿಜವಾಗ್ಲೂ ಓಪನ್.
ಮೇಡಮ್ ಪ್ಲೀಸ್ ನೋಡಿ, ಇಷ್ಟೊತ್ತು ಮೊಬೈಲ್ ಜೇಬಲ್ಲಿ ಇಟ್ಕೊಂಡಿದ್ದ ಇವನು, ಈ ಕ್ಲೈಮ್ಯಾಕ್ಸ್ ಬಂದ್ಗಡ್ಲೆ ತೆಗೆದಿದ್ದಾರೆ ಮೇಡಮ್ ಅವನಿಗೋಸ್ಕರ. Madam I am very very serious about this cinema madam.
Are you serious?
Okay ready? Climax ready ready, ಪಕ್ಕಾ ಬರ್ಬೇಕು ಸಿನಿಮಾ. ಮೇಡಮ್ ರೆಡಿನಾ? Madam mood, madam mood, action.
ನೀನು ನೀನು ಯಾಕೆ ನನ್ಗೆ ಕಾತ್ರ ಪಾತ್ರ ಕಡೆ ಇಲ್ಲ, ನಾನು ನಿಂಗೆ ಕತ್ರ ಕಡ.
ಹಾ ಹಾ cut cut, open madam, open. ಇದಕ್ಕೆ
ಸಾಲೆ ಕುತ್ತೆ ಕ್ಯಾ ಓಪನ್ ಕರ್ನಾ ಬೋಲ್.
ಅಲ್ಲ ಮೇಡಮ್, ಅಲ್ಲ
ಏನ್ ಓಪನ್ ಮಾಡ್ಬೇಕು? ಅವಾಗಿಂದ ಎಲ್ಲ ಬಿಚ್ಚಿ ಬಿಚ್ಚಿ ಇಡ್ತಾ ಇದೀನಿ, ಮತ್ತೆ ಓಪನ್ you nonsense.
ಹಂಗಲ್ಲ ಮೇಡಮ್,
ಅಕ್ಕ ಇದು ಲಾಸ್ಟ್, ಇದ್ರ ಒಳಗಡೆ ಏನೂ ಇಲ್ಲ, ಏನ್ ಓಪನ್ ನಾನು.
ಏಯ್! ಓಪನ್ ಅಂದ್ರೆ ಬಟ್ಟೆ ಓಪನ್ ಮಾಡಿ ಅನ್ಲಿಲ್ಲ, dialogue open ಆಗಿ ಹೇಳಿ ಅಂದೆ.
Then ಸಾಲೆ ಕುತ್ತೆ, you have communication problem.
Me.
Yes, ನೀ ನನಗೆ ಡೈಲಾಗ್ ಓಪನ್ ಅಂತ ಹೇಳ್ಬೇಕಾಗಿತ್ತು.
ಹಾ.
ಐ ನೀ ನನಗೆ ಓಪನ್ ಓಪನ್ ಹೇಳಿದೆ, ನಾನು ಎಲ್ಲ ಬಿಚ್ಚಿ ಬಿಚ್ಚಿ ಇಟ್ಟೆ.
ಹಾ.
ಇನ್ನು ಅರ್ಧ ಗಂಟೆ ಆದ್ರೆ ಇದನ್ನು ಓಪನ್ ಮಾಡ್ತಿದ್ದಾನೆ, ಯಾರಿಗೆ ಗೊತ್ತು. I don't want act in your movie, you just do one thing.
ಏನು?
ಎಲ್ಲ ಹೆತ್ಕೊಂಡು ಹೆತ್ಕೊಂಡು ಹೋಗು.
ಏಯ್! ಇಂಥ ಅವಳು ಕರ್ಕೊಂಡು ನಮ್ಮ ಸಿನಿಮಾನೇ ಏತ್ಕೊಂಡು ಹೋಯ್ತು. ಅದಕ್ಕೆ ಹೇಳ ಸರ್, ನಾವ್ಯಾಕೆ ಸರ್ ಅಲ್ಲಿಂದ ಇಲ್ಲಿಂದ ಹೀರೋಯಿನ್ ಕರ್ಸ್ಬೇಕು, ಬಾಂಬೆಯಿಂದ ಫಾರಿನಿಂದ? ನೋಡಿ ಸರ್, ಇಲ್ಲೇ ಎಷ್ಟು ಚೆನ್ನಾಗಿರೋ ಹುಡುಗಿರಿದ್ದಾರೆ. ಇಲ್ಲೇ ಮನ್ಸು ಅವ್ನಿಗೆ ಚೂಡಿದಾರ ಹಾಕ್ಲೆ ನಾನು ಹೀರೋಯಿನ್ ಮಾಡ್ತೀನಿ. ಇಲ್ಲೇ ಒಂದು ಐವತ್ತು ಜನ ಹೀರೋಯಿನ್ ಸಿಗ್ತಾರೆ, ಹಿಂಗ್ ಹುಡುಕಿದ್ರೆ ಒಂದು ನೂರು ಜನ ಹೀರೋಗಳು ಸಿಗ್ತಾರೆ. ಇನ್ಮೇಲೆ ಕನ್ನಡ ಸಿನಿಮಾ ಮಾಡಿದ್ರೆ ಕನ್ನಡ ಪ್ರತಿಭೆಗಳನ್ನ ಹಾಕೊಂಡೇ ಮಾಡೋದು. ಕನ್ನಡ ಸಿನಿಮಾ ಕನ್ನಡ ಥಿಯೇಟರ್ಗೆ ಬಂದು ನೋಡಿ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
Thank you, thank you so much. ಧನ್ಯವಾದಗಳೆಲ್ಲರಿಗೂ. ಆ್ಯಂಡ್ ಇಷ್ಟೋ ತನಕ ಕಾರ್ಯಕ್ರಮಗಳನ್ನು ನೀವು ನೋಡಿ ಎಂಜಾಯ್ ಮಾಡ್ತಾ ಇದ್ದೀರಾ. ಇಷ್ಟೊಳ್ಳೊಳ್ಳೆ ಹಾಡುಗಳು, ಯಾಕಂದರೆ ಉತ್ತರ ಕರ್ನಾಟಕ ಕಡೆಯನ್ನೇ ಇಷ್ಟು ಒಳ್ಳೊಳ್ಳೆ ಹಾಡುಗಳನ್ನು, ಇಷ್ಟು ಅದ್ಭುತವಾದಂಥ ಸಿಂಗರ್ಸ್, ನಿಜವಾಗ್ಲೂ ತುಂಬಾನೇ ಖುಷಿ ಆಗತ್ತೆ. ಅದರಲ್ಲೂ ಈ ಭಾಗದಲ್ಲಿ ಬೆಳಗ್ಗೆ ತನಕ ನೀವು ಜಾಗರಣೆಯಾಗಿದ್ದು ಕಾರ್ಯಕ್ರಮ ನೀವು ನೋಡ್ತಿರಲ್ಲ, ನಿಮ್ಮೆಲ್ರಿಗೂ ಹ್ಯಾಟ್ಸ್ ಆಫ್. ಹಾಗೂ ಎಲ್ಲ ಸಿಂಗರ್ಸ್ಗೂ ನಾನು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಈ ಈ ಭಾಗದಲ್ಲಿ ಎಂತೆಂಥ ಹಾಡುಗಳು, ನಿಜವಾಗ್ಲೂ ಒಂದ್ಸಲಿ ಮೈ ಜುಮ್ ಅನ್ಸುತ್ತೆ. ಈ ಮೂಮೆಂಟ್ ಅಲ್ಲಿ ವಿತ್ ಆಲ್ ಸಿಂಗರ್ಸ್ ಪರ್ಮಿಷನ್ ನಾನು ಒಂದ್ ಎರಡು ಲೈನ್ ಹಾಡು ಹೇಳ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಹೇಳ್ಬೋದಾ? ನನ್ನ ಫೇವ್ರೇಟ್ ಸಾಂಗ್. ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ, ಕಡಿ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗೆ ಬಂದ, ಬೆಟ್ಯಾದಿ ನಮ್ಮನಿಯ ಹಿತ್ತಲದಾಗ, ಸ್ವಾದಿ ಗೆಳತಿ ಅಣಕ ಮಾಡಿ ಬಲ್ಲೆನ ಬ್ಯಾಡ ಬಡತನ ನೋಡಿ, ಅರಗಿಣಿ ಹಂಗ ಸಾಕತೇನ ದುಡದ, ಚಂದುಳ್ಳ ಚಲುವಿ ನಿನ ಅಂದಾಳದ, ಮ್ಯಾಗಿನ ಬ್ರಹ್ಮ ಕಳಸಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ಯಾವ ಬಿಟ್ಟ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವಮ್ಮಿ ಬದಲಿಸಿದಿಕ್ಕ.
ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ.
Thank you so much. And ಎಲ್ಲ ಹುಡುಗರಿಗೋಸ್ಕರ, ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ಕೆಂತಿ, ಈಗ ನನ್ನ ಮರೆತು ಕುಂತಿ, ತಪ್ಪೈತಿ ತಾಳ ತಂತಿ. ಆಮೇಲೆ
ಗೆಳೆತನ ಹ್ಯಾಂಗ ಮರೆತ ಹೊಂಟಿ.
ಮರೆತು ಹೊಂಟಿ. ಅವಾಗ ಹುಡುಗಿಯರು ಹೇಳ್ತಾರಲ್ಲ, ಗೆಳೆಯ ಹಿಡಿಸಿದೆಲ್ಲೋ ರಾಡಿ. Such a beautiful song. Thank you, thank you so much. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ತೆ.
Thank you, thank you.
ಓಕೆ, ಧನ್ಯವಾದಗಳು. ಈಗ ನಮ್ಮ ಮಹಿಳೆಯರು ಒಂದು ಇದೆ ಅಂತಂದ್ರೆ ಹಚ್ಚು ಚಿಲ್ಲಿ ಪ್ಲಾಟ್, ಇದು ಪ್ಲಾಟ್ ಅದ.